ಬಿಜೆಪಿ ಕಚೇರಿಯಲ್ಲಿ ಕೇಂದ್ರ ಸಚಿವೆ shobha karandlaje ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ, ಮಾತನಾಡ್ತಾ ಇದ್ದಾರೆ shobha karandlaje. ನೋಡೋಣ.
ಮೋದಿಯವರು ಜನರ ಹೃದಯದಲ್ಲಿ ಇದ್ದಾರೆ, ಅವರಿಗೆ ಯಾರು ಫೋಟೋ ಹಾಕುವಂತ ಅಗತ್ಯ ಇಲ್ಲ ಅಂತ ಹೇಳ್ತಾ ಬಂದಿದ್ವಿ. ಇವತ್ತು ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ ಅಡಿಯಲ್ಲಿ ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಷ್ಟೊಂದು ದೊಡ್ಡ ಪ್ರಮಾಣದ, ಮುಖ್ಯವಾಗಿ ಯಾವುದು ನಮ್ಮ ನಮ್ಗೆ ಚೆನ್ನಾಗಿದೆ, ನಮ್ಗೆ ಆರೋಗ್ಯಕರವಾಗಿದೆ, ಅದು ಯೋಗ ಇರ್ಬೋದು, ಆಯುರ್ವೇದ ಇರ್ಬೋದು, ಇದನ್ನ ಪ್ರಪಂಚಕ್ಕೆ ಕೊಡ್ಬೇಕು ಅನ್ನುವಂಥದ್ದು ನಮ್ಮ ಪ್ರಧಾನಿಯವರ ಕಲ್ಪನೆ. ಅದಕ್ಕಾಗಿ ಯೋಗ ಡೇ ಕೂಡ ಪ್ರಪಂಚದಲ್ಲಿ ಆರಂಭ ಆಯಿತು. ಇವತ್ತು ಶ್ರೀ ಅನ್ನವನ್ನ ಯು ಎನ್ ದಲ್ಲಿ ನಮ್ಮ ರೆಕಮೆಂಡೇಶನ್ ಆಧಾರದಲ್ಲಿ, ನಮ್ಮ ಪ್ರಧಾನಿಯ ಭಾರತದ ರೆಕಮೆಂಡೇಶನ್ ಆಧಾರದಲ್ಲಿ ಈ ವರ್ಷ twenty twenty three international year of millets ಅಂತ ಹೇಳಿ ಘೋಷಣೆ ಆಗಿದೆ. ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ಶ್ರೀ ಅನ್ನದ ವರ್ಷ ಅಂತ ಘೋಷಣೆ ಆಗಿದೆ. ಇವತ್ತು ಇಡೀ ಪ್ರಪಂಚದಲ್ಲಿ ನಮ್ಮ ಸಿರಿಧಾನ್ಯವನ್ನ, ಮಿಲ್ಲೆಟ್ಸ್ ಅನ್ನ ನಾವು ಶೋಕೇಸ್ ಮಾಡುವಂತದನ್ನ ಮಾಡ್ತಾ ಇದ್ದೀವಿ. ಎಲ್ಲ ರಾಯಭಾರಿ ಕಚೇರಿಯಲ್ಲಿ ಕೂಡ ಇದರ ಬಗ್ಗೆ ಟ್ರೈನಿಂಗು, ಯಾವ ಆಹಾರ ಪದಾರ್ಥವನ್ನ ಅದರಲ್ಲಿ ತಯಾರು ಮಾಡಬಹುದು, ಕಾಂಟಿನೆಂಟ್ ಅಲ್ಲಿ ಏನ್ ಮಾಡ್ಬೋದು, ಇಂಡಿಯನ್ ಸಿಸ್ಟಮ್ ಅಲ್ಲಿ ಏನ್ ಮಾಡ್ಬೋದು ಅನ್ನುವಂಥದ್ದನ್ನ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ಭಾರತದ ರಾಯಭಾರಿ ಕಚೇರಿಯಲ್ಲಿ ಕೂಡ ಅವರಿಗೆ ಉಣಬಡಿಸಿದೀವಿ ನಾವು. ಸುಷ್ಮಾ ಸ್ವರಾಜ್ ಬಿಲ್ಡಿಂಗ್ ಅಲ್ಲಿ ಅವರೆಲ್ಲರನ್ನ ಕರೆದು ಅವರಿಗೆ ಸಿರಿಧಾನ್ಯದ ಕಾಂಟಿನೆಂಟಲ್ ಫುಡ್ ಹೇಗೆ ಮಾಡಬಹುದು ಮತ್ತು ಭಾರತದ ಆಹಾರವನ್ನ ಹೇಗೆ ತಯಾರು ಮಾಡಬಹುದು, ನಮ್ಮ ಆಹಾರ ಪದ್ಧತಿಯನ್ನ, ಅದು ಬಿಸಿಬೇಳೆ ಬಾತ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಕಿಚಡಿಗಳು ಇರ್ಬೋದು, ಐಟಮ್ ಅನ್ನು ನಾವು ಅವರಿಗೆ ಉಣಬಡಿಸಿದ್ವಿ. ಅದಾದ್ಮೇಲೆ ನಮ್ಮ ಪಾರ್ಲಿಮೆಂಟರಿಯನ್ಗೆ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಾವು ಸಿರಿಧಾನ್ಯಗಳನ್ನ ಉಣಬಡಿಸಿದ್ವಿ. ನಮ್ಮದೇ ಬೆಂಗಳೂರಿನ ರಾಗಿ ರಾಗಿ ರೊಟ್ಟಿ ಮಾಡುವವರು, ರಾಗಿ ಮುದ್ದೆ ಮಾಡುವವರು, ರಾಗಿಯಲ್ಲಿ ಬೇರೆ ಬೇರೆ ರೀತಿಯ ಐಟಮ್ ಮಾಡುವವರನ್ನ, ಜೋಳದ ರೊಟ್ಟಿ ಮಾಡುವವರನ್ನ ಕರ್ನಾಟಕದಿಂದ ನಾವು ಕರ್ಕೊಂಡು ಹೋಗಿದ್ವಿ. ಹಾಗೇನೆ ಬಾಜರದ ರೊಟ್ಟಿ ಮಾಡುವವರನ್ನ ರಾಜಸ್ಥಾನದಿಂದ ನಾವು ಪಾರ್ಲಿಮೆಂಟ್ ಅಲ್ಲಿಗೆ ಕರೆಸಿ ಪಾರ್ಲಿಮೆಂಟೇರಿಯನ್ಸ್ಗೆ, ನಮ್ಮ ಎಲ್ಲ ಲೋಕಸಭಾ ಮತ್ತು ರಾಜ್ಯಸಭಾ ಮೆಂಬರ್ಸ್ಗೆ, ನಮ್ಮ ಮಂತ್ರಿಗಳಿಗೆ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಊಟವನ್ನ ಕೊಡಲಾಯಿತು. ಇವತ್ತು ಈ ರೀತಿಯ ಒಂದು ಪ್ರಚಾರವನ್ನ ಪ್ರಪಂಚದಾದ್ಯಂತ ನಮ್ಮ ಸರ್ಕಾರ ಕೊಡ್ತಾ ಇದೆ. ನಮ್ಮ ಉದ್ದೇಶ ಇರುವಂತದ್ದು, ಈ ನಾವು ತಿನ್ನುವಂತ ರಾಗಿ, ನಾವು ತಿನ್ನುವಂತ ಜೋಳ, ನಾವು ತಿನ್ನುವಂತ ಬಾಜರ ಅದು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಹೋಗ್ಬೇಕು. ಕೇವಲ ಆಹಾರ ಕೊಡುವಂತದಲ್ಲ, ಪೌಷ್ಟಿಕಾಂಶ ಇರುವಂತ ಆಹಾರವನ್ನ ನಮ್ಮ ದೇಶದ ಜನತೆಗೆ ಮತ್ತು ಪ್ರಪಂಚಕ್ಕೆ ಕೊಡಬೇಕನ್ನುವಂಥದ್ದು ಪ್ರಧಾನಿಯವರ ಸಂಕಲ್ಪ ಇದೆ. ಅದಕ್ಕಾಗಿ ಇವತ್ತು ನಾವು ನಮ್ಮ ಅನ್ನ ಯೋಜನೆಯ ದೃಷ್ಟಿಯಿಂದ ಏನೋ ಒಂದು ಟಿವಿಸಿಯನ್ನ ರಿಲೀಸ್ ಮಾಡಿದೀವಿ.